ಸಂಕ್ರಾಂತಿ ಬಂತು ಮನಸ್ಸಲ್ಲಿ.
ಸಂಕ್ರಾಂತಿ ಸುಗ್ಗಿ ಸ್ಟೂಡೆಂಟ್ ಬಿಸ್ನೆಸ್ ಫೇರ್ 2025 ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ವೈವಿಧ್ಯಮಯ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿಯ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಸಂಕ್ರಾಂತಿ ಸುಗ್ಗಿ ಮತ್ತು ಸ್ಟೂಡೆಂಟ್ಸ್ ಬಿಸ್ನೆಸ್ ಫೇರ್ 2025 ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ಸಾಕು ಬಿಡಿ.
ಕಾರ್ಯಕ್ರಮವನ್ನು ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ ಉದ್ಘಾಟಿಸಿ ಮಾತನಾಡಿದರು. ಶಾಲಾ ಮಕ್ಕಳಲ್ಲಿ ವ್ಯಾಪಾರ ವಹಿವಾಟು, ಹಣದ ಲೆಕ್ಕಾಚಾರ, ಲಾಭ ನಷ್ಟದ ಅರಿವು ಬೆಳೆಸಲು ಈ ರೀತಿಯ ಮಕ್ಕಳ ಸಂತೆಗಳು ಮುಖ್ಯವಾಗಿವೆ. ಶಾಲೆಯ ಕಾರ್ಯದರ್ಶಿ ದೇವರಾಜ್ ಮಾತನಾಡಿ, ಈ ಕಾಲದ ಬಹಳಷ್ಟು ಮಕ್ಕಳಿಗೆ ಸಂತೆಯ ಕಲ್ಪನೆ ಇಲ್ಲ. ನಮ್ಮ ಕಾಲದಲ್ಲಿ ತಂದೆ ತಾಯಿಯೊಂದಿಗೆ ಸಂತೆಗೆ ಹೋಗುತ್ತಿದ್ದ ಅನುಭವವೇ ವಿಶೇಷವಾಗಿತ್ತು. ಈಗಿನ ತಾಂತ್ರಿಕತೆಯ ನಡುವೆಯೂ ಈ ರೀತಿಯ ಸಾಂಪ್ರದಾಯಿಕ ಪ್ರಾರಂಭಗಳು ಮಕ್ಕಳ ಜೀವನದ ಪೂರ್ಣತೆಯನ್ನು ಹೆಚ್ಚಿಸುತ್ತವೆ.
ಏನಿವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಿಂದ ಸ್ಟೂಡೆಂಟ್ಸ್ ಬಿಸ್ನೆಸ್ ಫೇರ್ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ಅಂದರೆ ಮಕ್ಕಳ ಸಂತೆ ಥರ. ಏನಿವತ್ತು ಆಧುನಿಕ ಕಾಲದಲ್ಲಿ ಇವತ್ತು ಸಂತೆ ಅಂದರೆ ಯಾರಿಗೂ ಗೊತ್ತಿಲ್ಲ. ಸಂತೆ ಅಂದರೆ ಏನು ಅಂತಾರೆ. ಅದೇ ಮಾರ್ಕೆಟ್ ಅಂದರೆ ಗೊತ್ತಾಗ್ತಾಯಿದೆ, ಶಾಪ್ ಅಂದರೆ ಗೊತ್ತಾಗ್ತಾಯಿದೆ, ಮಾಲ್ ಅಂದರೆ ಗೊತ್ತಾಗ್ತಾಯಿದೆ. ಹಾಗಾಗಿ ಇವತ್ತು ನಮ್ಮ ತಂದೆ ತಾಯಿಯವರೆಲ್ಲ ಸಂತೆಗೆ ಕರ್ಕೊಂಡು ಹೋಗ್ತಾಯಿದ್ರು. ಹೆಗಲ ಮೇಲೆ ಕೈ ಕುಣಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಇವತ್ತು ಯಾರು ಮಕ್ಕಳು ಸಂತೆಗೆ ಹೋಗೋ ಕಾಲದಲ್ಲಿಲ್ಲ. ಈಗ ಆಧುನಿಕ ಅಷ್ಟು ಮುಂದುವರೆದ್ಬಿಟ್ಟಿದೆ. ಹಾಗಾಗಿ ಏನು ಇವತ್ತು ನಾವು ಹೇಳೋದಂದರೆ, ಇವತ್ತು ಮನುಷ್ಯನ ಜೀವನದಲ್ಲಿ ಆಧುನಿಕ ಅನ್ನೋದು ಶಾಶ್ವತ ಅಲ್ಲ, ಕಾಲ್ಪನಿಕ. ಏನು ನಾವು ಹಿಂದಿನಿಂದ ಅಳವಡಿಸ್ಕೊಂಡು ಬಂದಿರ್ತಾರೋ ತಂದೆ ತಾಯಿ, ಅದು ಅದೇ ಶಾಶ್ವತ. ಇವತ್ತು ನೋಡಿರ್ಬೋದು, ಇವತ್ತು ಸಿಟಿಯಲ್ಲಿ ಎಷ್ಟು ದಡ್ಡರಿದ್ದಾರೆ ಅಂದರೆ, ಆರ್ಗಾನಿಕ್ ಅಂತ ಬೋರ್ಡ್ ಹಾಕ್ಬಿಟ್ರೆ 100 ರೂಪಾಯಿ ಟೊಮಾಟೋನ 500 ರೂಪಾಯಿ ಕೊಟ್ಟು ತಗೊತಾ ಇದ್ದಾರೆ. ಅಂದರೆ ಅದು ಅಂದರೆ ನಮ್ಮ ಪ್ರತಿಯೊಂದು ನಾಲೆಡ್ಜು, ಪ್ರತಿಯೊಂದು ಜ್ಞಾನ ಬೇಕು. ಯಾಕಂದರೆ ಇವತ್ತು ಮಕ್ಕಳಿಗೆ ನೋಡಿ, ಇವತ್ತು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಮಗೆ ಖುಷಿ ಆಯಿತು. ಯಾಕಂದರೆ ಅವರಲ್ಲಿ ಎಲ್ಲನೂ ತಿಳುವಳಿಕೆ ಇದೆ ಮಕ್ಕಳಲ್ಲಿ. ಯಾಕಂದರೆ ನಾವು ಅವರಿಗೆ ರೂಢಿಸ್ಕೊಳ್ಳೋಕ್ಕೆ ಜಾಗ ಮಾಡಿಕೊಡ್ಬೇಕು. ಇವತ್ತು ಅವ್ರಿಗೆ ಏನು ಹಿಂದಿಂದು ಸಂಸ್ಕೃತಿನ, ಕಲ್ಚರ್ನ ಅವ್ರು ಅಳವಡಿಸ್ಕೊಳ್ಳೋಕೆ ಜಾಗನೇ ಇಲ್ಲ. ಆ ಜಾಗ ಮಾಡ್ಕೊಡ್ಬೇಕು. ಇವತ್ತು ನಾವೇನು ಇವತ್ತು ಹಿಂದಿನ ಕಾಲದಿಂದ ನಾವು ನೋಡ್ಕೊಂಬಂದಿದ್ದೀವಿ, ಅದನ್ನೆಲ್ಲ ಕಲ್ಚರ್ನ ನೋಡ್ಬೇಕಾದ್ರೆ ಮಕ್ಕಳು ಜಾಗ ಮಾಡ್ಕೊಡ್ಬೇಕಾಯ್ತು. ಹಾಗಾಗಿ ಇವತ್ತು ನಮ್ಮ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಮಕ್ಕಳು ಭಾಳ ಸಂತೋಷದಿಂದ ದೊಡ್ಡ ಬೃಹತ್ವಾಗಿ ಎಲ್ಲ ಮಕ್ಕಳು ಇವತ್ತೊಂದು ಕಡಿಮೆ ಅಂದ್ರೆ ಒಂದು 3-4 ಲಕ್ಷ ವ್ಯಾಪಾರ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ವ್ಯಾಪಾರ ಮಾಡಿದ್ದಾರೆ, ಖುಷಿ ಆಯಿತು. ಇವತ್ತು ಮಕ್ಕಳು ಸಂತೋಷದಿಂದ ಮಾಡಿದ್ದಾರೆ. ಜೊತೆಯಲ್ಲಿ ಇವತ್ತು ಏನು ನಮ್ಮ ಶಿಕ್ಷಕ ಒಂದು ಜೊತೆಯಲ್ಲಿ ಪೋಷಕರು, ಮಕ್ಕಳು ಎಲ್ಲರೂ ಸೇರಿ ಮೊದಲನೇ ವರ್ಷ ಮಾಡ್ತಾಯಿದ್ದೀವಿ. ಹಾಗಾಗಿ ಎವ್ರಿ ಇಯರ್ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಇದೇ ಥರ ಎವ್ರಿ ಇಯರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಪ್ರತಿ ವರ್ಷ ಮಾಡೋ ಚಾಲನೆ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ. ಹಂಗಾಗಿ ಏನು ಇವತ್ತು ಮುಂದಿನ ಪೀಳಿಗೆ ಏನು ಬರ್ತಾ ಇದೆಯೋ, ಹಳೆ ಪೀಳಿಗೆ, ಹಳೆ ಜನ್ರೇಷನ್ ಏನು ಅನುಭವಿಸೋ ಅದನ್ನು ಕಷ್ಟ ಸುಖನ ಎಲ್ಲರನ್ನೂ ನಾವು ರೂಢಿಸ್ಕೊಂಡು ಹೋಗ್ಬೇಕು, ಅದನ್ನು ತಿಳ್ಕೊಂಡು ಹೋಗ್ಬೇಕಂತೇಳಿ ಈ ಪ್ರೋಗ್ರಾಮ್ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗಾಗಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ thanks ಹೇಳ್ತೀವಿ ಎಲ್ಲರೂ.
ಸಂಕ್ರಾಂತಿ ಸಂಭ್ರಮ. ಶಾಲೆಯಲ್ಲಿ ಸಂಕ್ರಾಂತಿಯ ಸಂಪ್ರದಾಯಗಳನ್ನು ತಿಳಿಸುವ ಉದ್ದೇಶದಿಂದ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ರಾಗಿ ರಾಶಿ, ಕಬ್ಬು ಮತ್ತು ವಿವಿಧ ಧಾನ್ಯಗಳನ್ನು ಸಜ್ಜುಗೊಳಿಸಿ ಹಬ್ಬದ ಸಾಂಪ್ರದಾಯಿಕ ವೈಭವವನ್ನು ತೋರಿಸಲಾಯಿತು. ಮಕ್ಕಳು ಹಬ್ಬದ ರೀತಿಯಲ್ಲಿ ರಾಗಿ ಬೀಸುವುದು, ಜರಡಿ ಹಿಡಿಯುವುದು, ತೊಟ್ಟಿಲು ತೂಗುವುದು ಮುಂತಾದ ವೈವಿಧ್ಯಮಯ ಪ್ರದರ್ಶನಗಳನ್ನು ನೀಡಿದರು. ವಿದ್ಯಾರ್ಥಿಗಳಿಂದ ಬಿಸ್ನೆಸ್ ಫೇರ್. ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳು ನಾನಾ ತರಕಾರಿ, ದವಸ ಧಾನ್ಯ, ಹಣ್ಣು ಹಂಪಲು, ಬೋಟಿ, ಬಿಸಿ ಬಿಸಿ ಬೋಂಡ, ಬಜ್ಜಿ, ಜಿಲೇಬಿ ಮತ್ತಿತರ ತಿನಿಸುಗಳನ್ನು ಮಾರಾಟ ಮಾಡಿದರು. ಈ ಪ್ರಯತ್ನವು ವಿದ್ಯಾರ್ಥಿಗಳಿಗೆ ವ್ಯಾಪಾರದ ಆಡಳಿತ ಕಲಿಸುತ್ತಾ ಪೋಷಕರಿಗೆ ಸಂತಸದ ಅನುಭವ ನೀಡಿತು. ಕಾರ್ಯಕ್ರಮದಲ್ಲಿ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತ ಹಿತ್ಲಳ್ಳಿ ಗೋಪಾಲಗೌಡ, ಹಿತ್ಲಳ್ಳಿ ಸುರೇಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಶೇಖರ್, ಶಾಲಾ ಮುಖ್ಯ ಶಿಕ್ಷಕಿ ಮಂಜುಳಾ ಮತ್ತು ಪೋಷಕರು ಉಪಸ್ಥಿತರಿದ್ದರು. ಸಂಕ್ರಾಂತಿಯ ಸಂಪ್ರದಾಯಗಳ ಜೊತೆಗೆ ಮಕ್ಕಳ ಕೌಶಲ್ಯ ಮತ್ತು ನೈಪುಣ್ಯತೆಗೆ ಪ್ರೋತ್ಸಾಹ ನೀಡಿದ ಈ ಕಾರ್ಯಕ್ರಮವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
9ನೇ ತರಗತಿ ಓದುತ್ತಿದ್ದೀನಿ. ನನ್ನ ಸ್ಕೂಲ್ ಹೆಸರು ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಸ್ಕೂಲ್. ಇವತ್ತು ಸಂಕ್ರಾಂತಿ ಸುಗ್ಗಿ ಹಬ್ಬ. ನಾನು ಪ್ಲೇಟ್ಸು, ಗ್ಲಾಸು, ಕಡಲೆಪುರಿ ಮಾಡ್ತಾಯಿದ್ದೆ.
ಎಷ್ಟು ವ್ಯಾಪಾರ ಮಾಡಿದೆ? Very good.
Here, my name is Tilaga. I'm from KGF and I'm working in Sri Lakshmi Vidyaniketan School. And today is the program of Sugi Abba and one day market for the children to develop the knowledge. This is the main important why means to develop the knowledge. The children want to know how they can do business in the future. So that is the reason the management has done this program to develop the future of the children and how they want to learn what are the importance, how to sell and how we can make the peoples to turn towards them and how they can develop their knowledge. So this is the things. And olden days there was the Pongal was very nicely celebrated. Nowadays it's not celebrated. Why means everything is becoming very development of everything because of this extra development and knowledges. So everything became in a technology. So all these old ages are going back. So in our school they're providing this why means The old age must come front. Still, all the peoples must remember about the farmers. Farmers are very important. They are the god for the peoples. Without farmers, we can't eat anything. So the farmers are the god for them. So that is the important they're giving our school, the important for the farmers, and to celebrate each and every festival very important in our school, and everybody must celebrate this in the every school. So this is the important our management is giving. Our management is supporting our children very much, and teachers are cooperating very much for all the students, and they're developing the knowledge. And I'm thankful for the management and for the teachers. Thank you.
ನಾವು ಸುರೇಶ್ ಅಂತೇಳಿ ಕೃಷಿಕರು, ನಮ್ಮದು ಹಿತ್ತಳ್ಳಿ. ನಮ್ಮ ದೇವರಾಜ್ ಸರ್ ಅವರು ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಒಂದು ಶಾಲೆನ ತುಂಬ ವ್ಯವಸ್ಥಿತವಾಗಿ ಮಾಡಿ, ಆ ಮಕ್ಕಳಿಗೆ ಏನು ಪರಿಸರ ಬೇಕು, ಏನೋ ಒಂದು ಅಕಾಮಿಡೇಷನ್ ಬೇಕು, ಲ್ಯಾಬಿಂದ ಹಿಡಿದು ಶೌಚಾಲಯವರೆಗೂ ತುಂಬ ವ್ಯವಸ್ಥಿತವಾಗಿ ಮಾಡಿ ಇವತ್ತು ಮಕ್ಕಳನ್ನ ಈ ಒಂದು ಎಜುಕೇಷನ್ ಕ್ವಾಲಿಟಿ ನೋಡಿ ಸಾಕಷ್ಟು ಮಕ್ಕಳು ಇವತ್ತು ಅಡ್ಮಿಷನ್ ಆಗಿ, ಕಡಿಮೆ ಇವತ್ತು ಒಂದು ಸ್ಕೂಲ್ ನಡೆಸ್ಬೇಕಂದ್ರೆ ತುಂಬ ತುಂಬ ಕಷ್ಟದ ಒಂದು ಪರಿಸ್ಥಿತಿ ಇದೆ. ಒಳ್ಳೆ ಫ್ಯಾಕಲ್ಟೀಸ್ ಬೇಕಾಗ್ತದೆ, ಆ ಒಂದು ದುಬಾರಿ ಸ್ಕೂಲ್ಗಳ ಒಂದು ಬಸ್ಗಳ ವ್ಯವಸ್ಥೆ ಮಾಡಬೇಕಾಗ್ತದೆ. ಪ್ರತಿಯೊಂದು ಇದನ್ನು ಅದನ್ನು ನಿಭಾಯಿಸಿ ನಾವು ಇವತ್ತು ನೋಡಬೇಕಾಗ್ತದೆ. ಅಂಥ ಒಂದು ಇದರಲ್ಲಿ ನಮ್ಮ ಸ್ನೇಹಿತರು ದೇವರಾಜ್ ಸರ್ ಅವರು, ಅವರ ಶ್ರೀಮತಿಯವರೆಲ್ಲ ಸೇರಿ ಒಂದು ಒಳ್ಳೆ ಸ್ಕೂಲ್ ಮಾಡಿ ಮಕ್ಕಳಿಗೆ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕಂತೇಳಿ ಅವರ ಒಂದು ಕನಸನ್ನ ನನಸು ಮಾಡೋದಕ್ಕೆ ಇವತ್ತೆಲ್ಲ ಒಂದು ಒಳ್ಳೆ ಸ್ಟ್ರಕ್ಚರ್ ಮಾಡ್ತಾ ಇದ್ದಾರೆ. ಇವತ್ತು ಮಕ್ಕಳಿಗೆ ಒಂದು ಸಂಕ್ರಾಂತಿ ಸುಗ್ಗಿ ಅಂತೇಳಿ ಮಕ್ಕಳನ್ನ ಇವತ್ತು ರೈತಾಪಿ.